ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ತಾಯಿನ ಒಂದು ಮಗು ಹಶ್ವಾದಾಗ್ಲೂ ಆ ಮಗು ಅಮ್ಮ ಕಾಣ್ಲಿಲ್ಲ ಅಂತಂದಾಗ ಹೆಂಗೆ ಅಮ್ಮ ಅಂತ ಕರೀದಾಗ ಅಮ್ಮನಿಗೆ ಕರಳು ಹಿಂಡೋ ರೀತಿನಲ್ಲಿ ಆಗ್ಬಿಡುತ್ತಲ್ವಾ, ತನ್ನ ಮಗುವನ್ನ ಅಭಿಮಾನ ಬರುತ್ತಲ್ವಾ, ಬಾಚಿ ತಬ್ಕೊಳ್ಬೇಕು ಅಂತ ಆಸೆ ಆಗುತ್ತಲ್ಲ. ಹಾಗೆ ನಾವು ಅಮ್ಮನವರ ಒಂದೊಂದು ನಾಮ ಹೇಳುವಾಗ ಆ ಲಲಿತಾ ಪರಮೇಶ್ವರಿಗೆ ನಮ್ಮ ಬಗ್ಗೆ ಆ ರೀತಿಯ ಭಾವ ಬರ್ಬೇಕು, ನಮಗ ಆ ರೀತಿಯ ಭಾವ ಒಳಗಡೆ. ನಮ್ಮ ತಾಯಿನ ನಾವು ಕರಿತೀವಿ, ಆದ್ರೆ ಪರಮೇಶ್ವರನ ನಾವು ಹಾಗೆ ಕರಿಬೇಕು. ಆ ಪದ ಶ್ರೀಮಾತಾ ಅಂದ್ರೆ ಅಮ್ಮ ಅನ್ನೋ ಒಂದು ಪದಕ್ಕೆ ಒಂದು ಕರು ಅಂಬಾ ಅಂತ ಹೋದಾಗ ಹಸು ಎಲ್ಲಿದ್ರು ಆ ಮಗುವಿನ ಧ್ವನಿಯನ್ನ ಕಂಡಿಡ್ಕೊಳುತ್ತಲ್ಲ, ಕರುವಿನ ಧ್ವನಿಯನ್ನ ಅದಿದ್ದ ಕಡೆನೆ ಓಡೋಗುತ್ತಲ್ಲ. ಅಥವಾ ಆ ಕರು ತನ್ನ ತಾಯಿ ಎಲ್ಲಿದ್ರು ಹುಡ್ಕೊಂಡು ಹೋಗುತ್ತಲ್ವ. ಹತ್ತು ಕರುಗಳು ಹಸುಗಳಿದ್ರು ಹತ್ತು ಕರುಗಳಿದ್ರು ತನ್ನ ತಾಯಿ ಯಾವ್ದು ಅಂತ ಗುರ್ತಿಟ್ಕೊಳ್ಳುತ್ತೆ. ಆ ಮೂಕ ಜೀವಿಗೆ ಗೊತ್ತಾಗ್ಬೇಕಾದ್ರೆ ನಮಗ್ ಗೊತ್ತಿರಬಾರ್ದ ನನ್ನ ತಾಯಿ ಯಾರು, ನಾನು ಬದುಕ್ಬೇಕಂದ್ರೆ ನನ್ನ ಜನ್ಮ ಕೊಟ್ಟ ತಾಯಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಆ ಅಧಿಪತಿ ಆಗಿರ್ತಕ್ಕಂತಹ, ನಿಯಮವನ್ನ ಮಾಡ್ತಕ್ಕಂತಹ, ಸೃಷ್ಟಿಯನ್ನ ಮಾಡಿರ್ತಕ್ಕಂಥ ತಾಯಿ ನಮ್ಗೆ ಶ್ರೇಷ್ಠ. ಸೊ ಈ ರೀತಿ ತಾಯಿಯ ಅಭಿಮಾನ ಇರ್ಬೇಕು ನಮ್ಗೆ. ನಾವು ಆ ಮಾತನ್ನ ಹೇಳ್ತಾ ಇದ್ದೇವೆ, ಶ್ರೀ ಮಾತ್ರೇ ನಮಃ ಅಂತಂದ್ಬಿಟ್ರೆ ಸಾಕು, ಆ ಮಾತಿಗೆ ಅಷ್ಟು ಶಕ್ತಿ ಬರ್ಬೇಕು ನಮ್ಮಲ್ಲಿ. ಸೊ ಅಂತಹ ಶ್ರೀ ಮಾತಾ ಅಂತಂದ್ರೆ, ಶ್ರೀ ಅಂತಂದ್ರೆ ಒಂದು ಕಾಂತಿ, ಒಂದು ಕಾಂತಿ ಅಂತ ಅಂತ ಹೇಳಿದ್ರೆ ಅಷ್ಟೈಶ್ವರ್ಯವನ್ನ ಕೊಡ್ತಕ್ಕಂಥವಳು. ಶ್ರೀ ಅಂತಂದ್ರೆ ಒಂದು ಗುರುತ್ವಾಕರ್ಷಣೆ ಇರ್ತಕ್ಕಂಥವಳು. ಶ್ರೀ ಅಂತಂದ್ರೆ ಒಂದು ರಾಜೈಶ್ವರ್ಯವನ್ನ ಕೊಡ್ತಕ್ಕಂಥವಳು. ಶ್ರೀ ಅಂತಂದ್ರೆ ಆ ಜ್ಞಾನ ಸ್ವರೂಪಿ ಆಗಿರ್ತಕ್ಕಂಥವಳು. ಶ್ರೀ ಅಂತಂದ್ರೆ ಆರೋಗ್ಯವನ್ನ ಕೊಡ್ತಕ್ಕಂಥವಳು. ಈ ಎಲ್ಲವೂ ಸಹ ಶ್ರೀ ಅನ್ನೋ ಪದದಲ್ಲಿ ಅಡಕವಾಗಿರ್ತಕ್ಕಂಥದ್ದು. ಅದ್ರ ಪಕ್ಕ ಬರ್ತಕ್ಕಂಥ ಶ್ರೀಮಾತಾ. ಶ್ರೀ ಅಂತಂದ್ರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಸ್ವರೂಪ ಶ್ರೀ ಅಂತಂದ್ರೆ ಶ್ರೀ ಮಾತ್ರೇ ನಮಃ ಅಂತ ನಾವ್ ಹೇಳ್ತೀವಿ. ಶ್ರೀಮತ್ ಸಿಂಹಾಸನೇಶ್ವರಿ ಅಂತ ಹೇಳ್ತೀವಿ. ಎಲ್ಲದರ ಪಕ್ಕದಲ್ಲೂ ಶ್ರೀ ಅಂತ ಹೇಳ್ತೀವಿ. ಸೊ ಈ ಶ್ರೀ ಅನ್ನೋದೇ ನಮ್ಮ ಜೀವನದಲ್ಲಿ ಒಂದು ಐಶ್ವರ್ಯವನ್ನ ಕೊಡ್ತಕ್ಕಂಥದ್ದು. ಐಶ್ವರ್ಯ ಅಂತಂದ್ರೆ ಏನು? ಒಂದೇ ಐಶ್ವರ್ಯ ಅಲ್ಲ, ಅಷ್ಟೈಶ್ವರ್ಯ ಎಲ್ಲವನ್ನ ಕೊಡ್ತಕ್ಕಂಥವಳು ಆ ಶ್ರೀ. ಆಕೆ ಸೃಷ್ಟಿಕರ್ತೆಯಾಗಿ ನಮ್ಮನ್ನ ಪಾಲನೆ ಪೋಷಣೆ ಮಾಡಿ ನಮ್ಮ ಜೀವಮಾನವನ ಹುಟ್ಟಿನಿಂದ ನಮ್ಮ ಕೊಡೆ ಕಡೆಯವರೆಗೂ ನೋಡ್ಕೊಡ್ತಕ್ಕಂಥವಳು ಶ್ರೀಮಾತಾ. ಅಮ್ಮ ಅನ್ನೋ ಒಂದು ಪದಕ್ಕೆ ಅಷ್ಟು ಶಕ್ತಿ ಇರ್ಬೇಕಾದ್ರೆ ಅಮ್ಮನನ್ನ ಎಡೆಬಿಡದೆ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ರೆ ನಮ್ಮಲ್ಲಿರ್ತಕ್ಕಂಥ ತಾಯ್ತನದಲ್ಲಿರ್ತಕ್ಕಂಥ ಅಥವಾ ನಮ್ಮ ತಾಯಿಯಿಂದ ನಮ್ಗಿರ್ತಕ್ಕಂಥ ದೋಷವೆಲ್ಲವೂ ದೂರ ಆಗ್ತಕ್ಕಂಥದ್ದು. ನಾವು ಮಕ್ಕಳಿಗೆ ಏನ್ ದೋಷವನ್ನ ಕೊಟ್ಟಿರ್ತೀವೋ, ಏನ್ ಶಾಪವನ್ನ ಕೊಟ್ಟಿರ್ತೀವೋ, ಯಾವ ಒಂದು ಆ ಒಂದು ಶಾಪಕ್ಕೆ ದೋಷಕ್ಕೆ ಯಾವ ಜನ್ಮದಲ್ಲಿ ನಾವು ಒಳಗಾಗಿರ್ತೀವೋ ಆ ದೋಷ ಕಲ್ಮಶ ಶಾಪವನ್ನೆಲ್ಲ ದೂರ ಮಾಡ್ತಕ್ಕಂಥವಳು ಶ್ರೀಮಾತಾ.
ಈ ಜನ್ಮದಲ್ಲಿ ನಮ್ಮಮ್ಮ ನಮ್ಮನ್ನ ಇಷ್ಟ ಪಡದೇ ಇರಬಹುದು, ಈ ಜನ್ಮದಲ್ಲಿ ಅಮ್ಮನಿಗೆ ನಮ್ಮ ಮೇಲೆ ಕೋಪ ಇರ್ಬೋದು, ಈ ಜನ್ಮದಲ್ಲಿ ಅಮ್ಮನಿಂದ ನಮ್ಗೆ ಯಾವಾಗ್ಲೂ ಒಂದು ಸಣ್ಣ ಸಣ್ಣ ತಪ್ಪುಗಳು ಆಗ್ತಾ ಇರ್ಬೋದು, ಅಥವಾ ನಮ್ಮ ಮಕ್ಕಳಿಗೆ ನಮ್ಮಿಂದ ಬೈಗಳ ಬರ್ತಾ ಇರ್ಬೋದು, ನಮ್ಮ ನಮ್ಮ ಕೈಯಿಂದ ಹೊಡಿತಾ ಬೀಳ್ತಾ ಇರ್ಬೋದು. ಯಾಕೆ ನಮ್ಗೆ ಅಂತಹ ಮಕ್ಕಳಾಗಿದ್ದಾರೆ? ಯಾಕೆ ನಮ್ಮ ತಾಯಿ ನಮ್ಮನ್ನ ಇಷ್ಟ ಪಡೋದಿಲ್ಲ? ಯಾಕೆ ಎಲ್ಲೋ ಒಂದು ಕಡೆ ನಮ್ಮ ತಾಯಿ ನಮ್ಮನ್ನ ದೂರ ಮಾಡಿರ್ತಾರೆ, ಅಥವಾ ನಾವು ಆ ತಾಯಿಯಿಂದ ದೂರ ಇರ್ತೀವಿ? ಯಾಕೆ ಚಿಕ್ಕ ವಯಸ್ಸಿಗೆ ತಾಯಂದ್ರು ಮಕ್ಕಳನ್ನ ಬಿಟ್ಟು ದೂರ ಹೋಗ್ಬಿಟ್ಟಿರ್ತಾರೆ? ಯಾಕೆ ಆ ಬಾಂಡಿಂಗ್ ಬಂದಿರೋದಿಲ್ಲ? ಯಾಕೆ ಮಕ್ಕಳು ತುಂಬಾ ಕ್ರೋಧದಲ್ಲಿ ತಾಯಿ ಮಾತನ್ನ ಕೇಳೋದೇ ಇಲ್ಲ, ವಿಪರೀತ ಹಠ ಮಾಡ್ತಾರೆ? ಅಥವಾ ಆ ಬಾಂಡಿಂಗ್ ಬರ್ದೆ ವಿನಾಕಾರಣ ದ್ವೇಷ, ಕೋಪ, ಅಥವಾ ಪ್ರತಿ ಸಲ ಬುದ್ಧಿ ಹೇಳೋದು ಬುದ್ಧಿ ಹೇಳೋದು ಬುದ್ಧಿ ಹೇಳೋದು, ಅಥವಾ ಆ ತಾಯ್ತನದ ಸುಖ ಅನ್ನೋದು ಸಿಗದೆ ಇರ್ತಕ್ಕಂಥದ್ದು. ಆ ಮಕ್ಕಳು ಯಾಕಾದ್ರೂ ಇವ್ರು ನಮ್ಗೆ ಇಷ್ಟು ಹಿಂಸೆ ಕೊಡ್ತಾರೋ, ಆ ಒಂದು ಕರ್ಮ ಅನ್ನೋದು ಅವನ ಬೆಂಬಿಡದೆ ಕಾಡ್ತಾ ಇರುತ್ತೆ. ಅವರ ಕರ್ಮಾನುಸಾರವಾಗಿ ಮಕ್ಕಳು ಜನ್ಮವನ್ನ ಪಡೀತಾ ಇರ್ತಾರೆ, ಮಕ್ಕಳಾಗಿ ಅವ್ರಿಗೆ ಹುಟ್ಟಿರ್ತಾರೆ, ಅವರ ತಂದೆ ತಾಯಿಯಾಗಿ ಅವರನ್ನ ಅರ್ಸ್ಕೊಂಡಿರ್ತಾರೆ. ಸೊ ಮಕ್ಕಳು ನಮಗೆ ಕಷ್ಟ ಅನ್ನೋದು ಮಕ್ಕಳ ರೂಪದಲ್ಲಿ ಬರುತ್ತೆ. ನಾವು ಮಾಡಿದ ಕೆಟ್ಟ ಕರ್ಮ ನಮ್ಮ ಮಕ್ಕಳ ರೂಪದಲ್ಲಿ ನಮ್ಮನ್ನ ಕಾಡ್ತಾ ಇರುತ್ತೆ. ಸೊ ನಾವು ಯಾವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದೀವೋ, ಯಾರಿಗೇನ್ ಮೋಸ, ನಾವು ಈ ಜನ್ಮದಲ್ಲಿ ಏನು ಮಾಡದೇ ಇರ್ಬೋದು, ನಾವು ಚಿಕ್ಕಂದಿಂದ ಏನ್ ಅನ್ಕೊಂಡಿದೀವೋ, ಅಥವಾ ಮದ್ವೆ ಆದಾಗ ಏನ್ ಅನ್ಕೊಂಡಿರ್ತೀವೋ, ಅಥವಾ ಮಕ್ಕಳಾದಾಗ ಏನು ಆ ತರ ಮಕ್ಕಳಿಗೆ ಗರ್ಭದಲ್ಲಿ ಏನ್ ಸಂಸ್ಕಾರ ಕೊಟ್ಟಿರ್ತೀವೋ, ಅಥವಾ ಹಿಂದಿನ ಜನ್ಮದಲ್ಲಿ ಯಾವ ರೀತಿ ನಮ್ಮ ಜೀವನ ಇರ್ತಿತ್ತೋ, ಅದೆಲ್ಲದರ ಫಲವಾಗಿ ಇವತ್ತು ನಮ್ಮ ಮಕ್ಕಳು ನಮ್ಮ ಕನ್ನಡಿ ರೂಪದಲ್ಲಿ ಇರ್ತಾರೆ. ಸೊ ನಾವು ಹೇಗೆ ನಮ್ಮ ಜೀವನವನ್ನ ನಡೆಸಿರ್ತೀವೋ ಅದೇ ರೀತಿನಲ್ಲಿ ತದ್ರೂಪದಲ್ಲಿ ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇರ್ತಾರೆ. ಅಂದ್ರೆ ನಮ್ಮ ಮಿರರ್ ಅವರು. ಸೊ ನಮ್ಮನ್ನ ನಾವು ನೋಡ್ಕೊಳಕ್ಕೆ ನಮ್ಗೆ ಸಮಯ ಇರೋದಿಲ್ಲ. ನಮ್ಮ ಮಕ್ಕಳನ್ನ ನೋಡುವಾಗ್ಲಾದ್ರೂ ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ನಾನು ಅಂತ ಹೇಳಿ. ಹಾಗಾದ್ರೆ ಇದು ನಾನಾದ್ರೆ ನನ್ನ ಮಕ್ಕಳ ರೂಪದಲ್ಲಿ ತಾಯಿ ಅದನ್ನ ತೋರಿಸ್ತಾ ಇದ್ದಾರೆ ಅನ್ನೋದಾದ್ರೆ ನಾನು ಸರಿ ಹೋಗ್ಬೇಕು. ಇವಾಗ ನಾನು ಏನೋ ತಪ್ಪು ಮಾಡ್ತಾ ಇದ್ದೆ, ತಪ್ಪು ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ, ಈಗ ನನ್ನನ್ನ ಕರೆಕ್ಷನ್ ಮಾಡ್ಕೊಂಡ್ರೆ ನನ್ನ ಮಗು ಸುಖವಾಗಿರುತ್ತೆ. ಇದು ನನ್ನ ತಾಯಿನೂ ಮಾಡ್ಕೊಳ್ಬೇಕು, ನಾನು ಮಾಡ್ಕೊಳ್ಬೇಕು, ನನ್ನ ಮಗುನು ಮಾಡ್ಕೊ. ಯಾವುದೋ ಒಂದು ಪಿಶಾಚಿ ಬಾಧೆ ಇರ್ಬೋದು, ಪ್ರೇತಾತ್ಮದ ಬಾಧೆ ಇರ್ಬೋದು, ಬೇರೆಯವರ ಆಕರ್ಷಣೆಗೆ ಒಳಗಾಗೋದಿರ್ಬಹುದು, ಅಥವಾ ಯಾವುದೋ ಒಂದು ಕ್ರೋಧ ಇರ್ಬೋದು, ಯಾವುದೋ ಒಂದು ಮೋಹ ಇರ್ಬೋದು, ಇದೆಲ್ಲದರ ಸಮ್ಮಿಲನ ಆ ಮಕ್ಕಳ ಮನಸ್ಸಿನ ಮೇಲೆ. ಇಲ್ಲಿ ನಾವು ಮಕ್ಕಳು ಅಂದಿದ ತಕ್ಷಣ ನಮ್ಮ ಮಕ್ಕಳು ನಾವು ನೋಡ್ಬಾರ್ದು, ನಾವು ನಮ್ಮ ತಾಯಿಗೆ ಮಕ್ಕಳಾಗಿರ್ತೀವಿ. ಸೊ ನಾವು ಮಕ್ಕಳಾಗಿರೋದು ನಾವು ನೆನೆಸ್ಕೊಬೇಕು. ಇಲ್ಲಿ ನಾವು ಬರೀ ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳನ್ನ ನೋಡ್ಬಿಡ್ತೀವಿ ಮುಂದೆಗಡೆಗೆ. ಸೊ ನಾವು ನಮ್ಮ ತಾಯಿಯನ್ನ ನಾವು ನೋಡ್ಬೇಕಾಗುತ್ತೆ. ನಮ್ಮ ತಾಯಿಗೆ ನಾವು ಮಕ್ಕಳೇ ಅಲ್ವಾ? ನಾವೆಲ್ಲೆಲ್ಲಿ ತೊಂದ್ರೆ ಮಾಡ್ಕೊಂಡ್ವಿ, ನಾವೇನೇನ್ ಮಿಸ್ಟೇಕ್ ಮಾಡಿದ್ವಿ, ನನ್ನ ತಾಯಿಗೆ ನಾನೇನ್ ಕಾಟ ಕೊಟ್ಟೆ, ಎಷ್ಟೇ ಪ್ರೀತಿ ಮಾಡಿದ ತಾಯಿಯನ್ನ ನಾವು ಎಲ್ಲೋ ಒಂದ್ ಕಡೆ ಆಕೆಗೆ ನೋವು ಕೊಟ್ಟಿರ್ತೀವಿ, ಎಲ್ಲೋ ಒಂದ್ ಕಡೆ ಆಕನ್ನ ಬೈಕೊಂಡಿರ್ತೀವಿ, ಎಲ್ಲೋ ಒಂದ್ ಕಡೆ ಆಕೆಯ ಕೆಟ್ಟ ಗುಣಗಳನ್ನು ನಾವು ಅಳವಡಿಸ್ಕೊಂಡಿರ್ತೀವಿ, ಅದೇ ಸತ್ಯ ಅಂತ ಬದುಕ್ಬಿಟ್ಟಿರ್ತೀವಿ. ಯಾಕಂದ್ರೆ ನಾವು ಒಂದ್ ರೀತಿ ಭ್ರಮೆನಲ್ಲಿ ಬದುಕ್ತಾ ಇರ್ತೀವಿ, ಅವರನ್ನ ಇಶ್ ಇಷ್ಟೇ ನೋಡಿರ್ತೀವಿ, ನಾವು ಇಷ್ಟು ನೋಡಿರೋದಿಲ್ಲ. ಸೊ ನಮಗೇನು ಸ್ವಲ್ಪ ಕಾಣಿಸಿರುತ್ತೋ ಅದೇ ಸತ್ಯ ಅಂತ, ಅದ್ರ ಆಚೆ ಅವ್ರ ಬದುಕಿರುತ್ತೆ, ಆ ಬದುಕನ್ನ ನಾವು ನೋಡಿರೋದಿಲ್ಲ.
ಅವ್ರು ನಮ್ಮ ಮುಂದೆ ಮಾತ್ರ ಆ ರೀತಿ ಇರ್ಬೋದು. ನಾವ್ ಎಷ್ಟು ಅವ್ರ ಮುಂದೆ ಇರಕ್ ಸಾಧ್ಯ ಹೇಳ್ರಿ? ಒಂದ್ ಹತ್ತು ನಿಮಿಷ, ಒಂದು ಗಂಟೆ, ಒಂದು ದಿನ, ಅಥವಾ ಒಂದು ಮುನ್ನೂರ ಅರವತ್ತೈದು ದಿನದಲ್ಲಿ ಒಂದು ಇನ್ನೂರು ದಿನ ನಾವ್ ಇರ್ಬೋದು. ಇನ್ನೂ ನೂರ ಅರವತ್ತೈದು ದಿನ ನಾವ್ ಅವ್ರ ಜೊತೆ ಇರಕ್ಕೆ ಆಗಿರೋದಿಲ್ಲ. ಅದೆಲ್ಲ ಆಚೆ ಕಳ್ದಿರ್ತೀವಿ ನಾವು. ಆ ಸಮಯವನ್ನ, ಆ ಮಾನಸಿಕ ಸ್ಥಿತಿಯನ್ನ ನಾವು ನೋಡಿಲ್ಲ. ಸೊ ಪ್ರತಿ ಒಂದನ್ನು ಸಹ ನಾವು ಅವಲೋಕನ ಮಾಡಕ್ ಸಾಧ್ಯ ಇದೆಯಾ? ಆಗಲ್ಲ. ಹಾಗಾದ್ರೆ ಅದು ಕೆಟ್ಟದ್ದಿದ್ರೆ ಅದನ್ನ ಅಲ್ಲಿಗೆ ಬಿಟ್ಟು ನಾವೇನ್ ಮಾಡ್ಬೇಕು? ನಾವೊಂದು ಹೆಣ್ಣಾಗಿ, ಒಂದು ತಾಯಿಯಾಗಿ ಅಥವಾ ಒಂದು ಮಗನಾಗಿ ನಾನೇನ್ ಮಾಡ್ಬೇಕು? ನನ್ನ ತಾಯಿಗೆ ಏನ್ ಕೊಡ್ಬೇಕು? ನನ್ನ ಮಕ್ಕಳಿಗೆ ಏನ್ ಕೊಡ್ಬೇಕು? ಸ್ವತಃ ನಾನು ಒಂದು ಹೆಣ್ಣಾಗಿ, ಒಂದು ಮಾತೃ ಸ್ವರೂಪಿಣಿಯಾಗಿ, ಲಲಿತಾ ಪರಮೇಶ್ವರಿ ನಾನೇ ಆಗಿ ನನಗೇನು ಬೇಕು? ನಾನು ಹೇಗ್ ಬದುಕನ್ನ ರೂಪಿಸ್ಕೊಳ್ಬೇಕು? ಒಂದು ಮಾತೃತ್ವ ಅಂತಂದ್ರೆ, ಹೆಣ್ತನ ಅಂತಂದ್ರೆ ಆ ರೀತಿ ಇರ್ಬೇಕಾಗುತ್ತೆ. ನಾವು ಹೆಣ್ಣು ಅಂತಂದ್ರೆ ಅಷ್ಟು ಹಗುರವಾಗಿ ಕೇವಲವಾಗಿ ನೋಡೋಂಥದ್ದಲ್ಲ, ಅಥವಾ ನಮಗೆ ಸ್ವತಂತ್ರ ಬೇಕು ಅಂತ ಹೋರಾಟ ಮಾಡೋದಲ್ಲ. ನಾವು ಒಂದು ಮಾತೃ ಸ್ವರೂಪಿಣಿಯಾಗಿ ಸಾಕ್ಷಾತ್ ಪರಮೇಶ್ವರಿ ನಮ್ಮ ಒಳಗಡೆ ಇದ್ದಾಗ ನಾವ್ ಹೇಗೆ ನಡ್ಕೊಳ್ಬೇಕು, ನಾವ್ ಏನ್ ಮಾಡ್ತಾ ಇದೀವಿ, ಯಾವ ಭಾವದಲ್ಲಿ ಮಾಡ್ತಾ ಇದೀವ, ಅಹಂಕಾರದಲ್ಲಿ ಮಾಡ್ತಾ ಇದೀವ, ಕ್ರೋಧದಲ್ಲಿ ಮಾಡ್ತಾ ಇದೀವ, ಮೋಹದಲ್ಲಿ ಮಾಡ್ತಾ ಇದೀವ, ಮದದಲ್ಲಿ ಮಾಡ್ತಾ ಇದೀವ, ಸ್ವಾಭಿಮಾನದಿಂದ ಮಾಡ್ತಾ ಇದೀವ, ಹೆಮ್ಮೆಯಿಂದ ಮಾಡ್ತಾ ಇದೀವ, ಹೊಗಳ್ಸ್ಕೊಳ್ಳೋಕೋಸ್ಕರ ಮಾಡ್ತಾ ಇದೀವ, ಮೆಚ್ಚುಗೆಗೋಸ್ಕರ ಮಾಡ್ತಾ ಇದೀವ, ಸ್ವಾರ್ಥದಿಂದ ಮಾಡ್ತಾ ಇದೀವ, ಇದೆಲ್ಲವನ್ನ ನಾವು ತಗೊಳ್ಬೇಕಾಗುತ್ತೆ. ಆ ಮಾತೃ ಸ್ವರೂಪ ಅನ್ನೋದು ಹೇಗಿರ್ಬೇಕು?